S D ನ್ಯೂಸ್ಗೆ ಸ್ವಾಗತ. ಅಬಕಾರಿ ಅಪರ ಆಯುಕ್ತರು, ಜಾರಿ ಮತ್ತು ಅಪರಾಧ ಕೇಂದ್ರ ಸ್ಥಾನ ಬೆಳಗಾವಿರವರ ಆದೇಶದ ಪ್ರಕಾರ, ಮಾನ್ಯ ಅಬಕಾರಿ ಜಂಟಿ ಆಯುಕ್ತರು, ಕಲಬುರಗಿ ವಿಭಾಗದವರ ಮಾರ್ಗದರ್ಶನದಂತೆ ಅಬಕಾರಿ ಉಪ ಆಯುಕ್ತರು, ರಾಯಚೂರು ಜಿಲ್ಲೆಯವರ ನೇತೃತ್ವದಲ್ಲಿ ಸಿಬ್ಬಂದಿಯೊಂದಿಗೆ ಮಾನ್ವಿ ವಲಯ ವ್ಯಾಪ್ತಿಯ ದೇವದುರ್ಗ ತಾಲೂಕಿನ ಮುಕ್ಕಾಲುಗುಡ್ಡ ತಾಂಡಾದಲ್ಲಿ ರಮೇಶ್ ಎಂಬುವರು ಮನೆಯಲ್ಲಿ ಅಕ್ರಮವಾಗಿ ಕಳ್ಳಬಟ್ಟಿ ಸಾರಾಯಿ, ಬೆಲ್ಲದ ಕೊಳೆ ಸಂಗ್ರಹಣೆ ಮಾಡಿರುವುದಾಗಿ ಬಾತ್ಮಿ ಬಂದಿರುತ್ತದೆ. ಸದರಿ ಬಾತ್ಮಿಯ ಆಧಾರದ ಮೇರೆಗೆ ಸದರಿ ತಾಂಡಕ್ಕೆ ಹೋಗಿ ರಮೇಶ್ ಎಂಬುವರ ಮನೆಯ ಮೇಲೆ ಅಬಕಾರಿ ದಾಳಿ ಮಾಡಲಾಗಿ ಮನೆಯಲ್ಲಿ ಸುಮಾರು ನೂರ ಇಪ್ಪತ್ತು ಲೀಟರ್ ಬೆಲ್ಲದ ಕೊಳೆ, ಹತ್ತು ಲೀಟರ್ ಕಳ್ಳಬಟ್ಟಿ ಸಾರಾಯಿ ಸಂಗ್ರಹಣೆ ಮಾಡಿರುವುದು ಕಂಡುಬರುತ್ತದೆ. ಸದರಿ ಆರೋಪಿಯ ವಿರುದ್ಧ ಘೋರ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಆರೋಪಿಯನ್ನು ಪತ್ತೆ ಹಚ್ಚಿ ಬಂಧಿಸಬೇಕಾಗಿರುತ್ತದೆ.
ಬಿಡಬೇಡ ಬಿಡಬೇಡ.
ವಿಡಿಯೋ ಮಾಡಿದೆ.
ಎಲ್ಲ ಇದ್ದು ಇದ್ದರು ಹೋದ್ರು.
ಗ್ರಾಮ ಪಂಚಾಯತಿ ಮೆಂಬರು ಅವ್ರು ಯಾರು ಸಿಗಲ್ವಾ?
G P S photo ಅಂತ ತೆಗಿ. ಹಿಂಗೆ.